Number 6 is discontent.
ಆರನೆಯದು ಯಾವುದಪ್ಪ ಅಂದರೆ ಅದು ಅತೃಪ್ತಿ.
That means you're not content with your circumstances
ಅದರರ್ಥ ನೀವು ಇರುವಂಥ ಪರಿಸ್ಥಿತಿಯೊಂದಿಗೆ ನೀವು ತೃಪ್ತಿಯನ್ನು ಹೊಂದಿರುವುದಿಲ್ಲ, ಅಥವಾ
or the type of face God has given you,
ದೇವರು ನಿಮಗೆ ಕೊಟ್ಟಿರುವಂಥ ಒಂದು ಮುಖ ಆಗಬಹುದು,
the type of intelligence God's given you,
ದೇವರು ನಿಮಗೆ ಕೊಟ್ಟಿರುವಂಥ ಒಂದು ಬುದ್ಧಿವಂತಿಕೆ ಆಗಿರಬಹುದು, ಅಥವಾ
or discontent with your parents,
ನಿಮಗಿರುವಂಥ ಪೋಷಕರ ವಿಷಯವಾಗಿ ಅತೃಪ್ತಿಯನ್ನು ಹೊಂದಿರಬಹುದು,
discontent with your job, and
ನೀವು ಹೊಂದಿರುವಂಥ ಉದ್ಯೋಗದ ವಿಷಯದಲ್ಲಿ ಅತೃಪ್ತಿಯನ್ನು ಹೊಂದಿರಬಹುದು.
grumbling and complaining that come out of that.
ಗುಣಗುಟ್ಟುವಿಕೆ ಮತ್ತು ದೂರುವಿಕೆ ಈ ಒಂದು ಅತೃಪ್ತಿ ಮನೋಭಾವದಿಂದ ಬರುವಂಥದ್ದಾಗಿದೆ.
Many of these things are connected,
ಈ ಎಲ್ಲ ಸಂಗತಿಗಳು ಅನೇಕ ಇದಕ್ಕೆ ಹೊಂದಿಕೊಂಡಿವೆ.
but it's good for us to look at them separately so that we don't miss out on something.
ನಾವು ಏನೋ ಒಂದನ್ನು ತಪ್ಪಿಸಿಕೊಳ್ಳದ ಹಾಗೆ ನಾವು ಅದನ್ನು ಪ್ರತ್ಯೇಕವಾಗಿ ನೋಡಿಕೊಳ್ಳುವಂಥದ್ದು ಬಹಳ ಒಳ್ಳೆಯದು.
Many people, their life is full of a lack of joy because they're always got something they are unhappy with.
ಅನೇಕರು ತಮ್ಮ ಜೀವಿತದಲ್ಲಿ ಆ ಒಂದು ಸಂತೋಷದ ಕೊರತೆಯನ್ನು ಅನುಭವಿಸುತ್ತಿರುತ್ತಾರೆ. ಯಾಕಂದರೆ ಅವರು ತಮ್ಮ ಜೀವಿತದಲ್ಲಿ ಯಾವುದೋ ಒಂದು ವಿಷಯಕ್ಕೆ ಅಸಂತೋಷವನ್ನು ಹೊಂದಿರುತ್ತಾರೆ, ಅಂದರೆ ಸಂತೋಷದಿಂದ ಇರೋದಿಲ್ಲ ಅವರು.
The Christian life is meant to be one of perfect contentment.
ಕ್ರೈಸ್ತ ಜೀವಿತವು ಒಂದು ಪರಿಪೂರ್ಣ ತೃಪ್ತಿಗೆ ಅರ್ಥೈಸಲ್ಪಟ್ಟಿದೆ.
The Apostle Paul said in Philippians 4 and verse 11, I have learned in whatever state I am to be content.
ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 11ನೇ ವಚನದಲ್ಲಿ ಈ ರೀತಿ ಹೇಳುತ್ತಾನೆ, ನಾನಂತೂ ಇದ್ದ ಸ್ಥಿತಿಯಲ್ಲಿಯೇ ಸಂತುಷ್ಟನಾಗಿರುವುದನ್ನು, ಅಂದರೆ ತೃಪ್ತಿಯಾಗಿರುವುದನ್ನು ಕಲಿತುಕೊಂಡಿದ್ದೇನೆ ಎಂಬುದಾಗಿ.
That was one of the great secrets of his life.
ಅದು ಆತನ ಜೀವಿತದ ಒಂದು ದೊಡ್ಡ ರಹಸ್ಯವಾಗಿದೆ ಅದು.
And what was his state? Sometimes he was in a prison. Sometimes he was beaten and left on the road, on the fields, half dead. He was content.
ಆತನು ಇದ್ದಂಥ ಸ್ಥಿತಿ ಯಾವ ಥರ ಇತ್ತಪ್ಪ ಅಂದರೆ, ಕೆಲವೊಮ್ಮೆ ಆತನು ಸೆರೆಮನೆಗೆ ಹಾಕಲ್ಪಡುತ್ತಿದ್ದನು, ಇನ್ನು ಕೆಲವೊಮ್ಮೆ ಆತನು ಹೊಡೆಯಲ್ಪಟ್ಟು ಇತರರಿಂದ ರಸ್ತೆ ಬದಿಗೆ ಅರ್ಧಂಬರ್ಧ ಸತ್ತಂತೆ ಬಿದ್ದಿರುತ್ತಿದ್ದನು. ಆದರೂ ಕೂಡ ಆ ಒಂದು ಸ್ಥಿತಿಯಲ್ಲಿ ಪೌಲನು ತೃಪ್ತನಾಗಿದ್ದನು.
Sometimes he was praised because God used him to heal the sick. He was content.
ಪೌಲನು ಕೆಲವೊಮ್ಮೆ ಹೊಗಳಿಕೆಗೆ ಒಳಗಾಗುತ್ತಿದ್ದನು ಇತರರಿಂದ, ಕಾರಣ ದೇವರು ಆತನನ್ನು ಅಸ್ವಸ್ಥರನ್ನು ಸ್ವಸ್ಥ ಮಾಡಲು ಉಪಯೋಗಿಸುತ್ತಿದ್ದರು.
One was not different for him than the other.
ಪೌಲನಿಗೆ ಒಂದು ಪರಿಸ್ಥಿತಿ ಇನ್ನೊಂದಕ್ಕಿಂತ ಭಿನ್ನವಾಗಿಲ್ಲದಿರಬಹುದು.
Whatever lot God appointed for him, he was content.
ದೇವರು ಆತನಿಗೆ ಎಂತಹ ಪರಿಸ್ಥಿತಿ ಅನುಮತಿಸಿದ್ರೂ ಕೂಡ ಪೌಲನು ಅದರಲ್ಲಿ ತೃಪ್ತಿಯನ್ನು ಕಂಡುಕೊಂಡಿದ್ದನು.
History tells us that the Apostle Paul was only 4 feet 11 inches high.
ಇತಿಹಾಸ ನಮಗೆ ಹೇಳುತ್ತೆ, ಪೌಲನು ಕೇವಲ 4 ಅಡಿ 11 ಇಂಚು ಎತ್ತರ ಮಾತ್ರ ಇದ್ದನು ಎಂಬುದಾಗಿ.
So if he was standing in the pulpit, you just about see his head.
ಆತನು ವೇದಿಕೆ ಮೇಲೆ ನಿಂತ್ಕೊಂಡ ಅಂದರೆ ಕೇವಲ ನೀವು ಆತನ ತಲೆಯನ್ನು ಮಾತ್ರ ನೋಡಬಹುದಾಗಿತ್ತಷ್ಟೆ.
He had to lower the mic right down there.
ಪೌಲನು ಅಲ್ಲಿ ಮೈಕನ್ನು ಕೆಳಗೆ ಇಟ್ಟು ಮಾತನಾಡುವಂಥ ಪರಿಸ್ಥಿತಿ ಇತ್ತು.
He was bald with a hooked nose. He wasn't very good looking.
ಆತನ ತಲೆಯಲ್ಲಿ ಕೂದಲುಗಳು ಇರಲಿಲ್ಲ, ಆತನ ಮೂಗು ಕೊಕ್ಕೆಯ ರೀತಿಯಲ್ಲಿ ಇತ್ತು. ಅಷ್ಟು ಚೆನ್ನಾಗಿ ಕಾಣುವಂಥ ವ್ಯಕ್ತಿ ಪೌಲ ಆಗಿರಲಿಲ್ಲ.
But that's the man God used to turn the world upside down.
ಹಾಗಿದ್ರೂ ಕೂಡ ದೇವರು ಲೋಕವನ್ನ ಬುಡಮೇಲು ಮಾಡಲು ಪೌಲನನ್ನ ಉಪಯೋಗಿಸಿದರು.
But he was content. He could never have turned the world upside down if he was discontent
ಪೌಲನು ಅಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ತೃಪ್ತಿಯಿಂದ ಇದ್ದನು. ಆತನು ಅತೃಪ್ತಿಯಿಂದ ಕೂಡಿದ್ರೆ ಲೋಕವನ್ನು ಬುಡಮೇಲು ಮಾಡಲು ಆಗ್ತಿರ್ಲಿಲ್ಲ ಆತನ ಕೈಯಲ್ಲಿ.
with his appearance or his looks and say, Lord, why didn't you make me a little taller, a little more handsome, or something like that.
ಪೌಲನು ತನ್ನನ್ನು ತಾನು ಆ ರೀತಿಯಾಗಿ ನೋಡಿಕೊಂಡು ದೇವರಿಗೆ ನನ್ನನ್ನು ಯಾಕಿನ್ನ ಎತ್ತರ ಮಾಡಲಿಲ್ಲ, ನನ್ನನ್ನು ಯಾಕಿನ್ನ ಚೆನ್ನಾಗಿ ಕಾಣುವಂತೆ ಮಾಡಲಿಲ್ಲ ಅನ್ನುವಂತೆ ಹೇಳಲಿಲ್ಲ ಪೌಲ ದೇವರಿಗೆ.
As long as you're discontent, the devil's got a hold on you.
ನೀವು ಎಲ್ಲಿಯವರೆಗೂ ಅತೃಪ್ತಿಯನ್ನು ಹೊಂದಿರ್ತಿರಲ್ಲ ಅಲ್ಲಿಯವರೆಗೂ ಸೈತಾನನು ನಿಮ್ಮ ಮೇಲೆ ಹಿಡಿತವನ್ನು ಸಾಧಿಸಿರುತ್ತಾನೆ.
Something. Make sure that you've eliminated discontentment completely.
ಏನಾದರೂ ಒಂದು ನಿಶ್ಚಯಪಡಿಸಿಕೊಳ್ಳ್ರಿ, ನಿಮ್ಮ ಜೀವಿತದಿಂದ ಸಂಪೂರ್ಣವಾಗಿ ಅತೃಪ್ತಿಯು ಕಿತ್ತು ಹಾಕಲ್ಪಟ್ಟಿದನ ಅಥವಾ ತೆಗೆದು ಹಾಕಲ್ಪಟ್ಟಿದನ ಎಂಬುದಾಗಿ.
Some of you got married many years ago, but you still haven't become content with your partner.
ನಿಮ್ಮಲ್ಲಿ ಕೆಲವರು ಅನೇಕ ವರ್ಷಗಳ ಹಿಂದೆ ಮದುವೆನ ಆಗಿದ್ದೀರಿ, ಆದರೆ ಒಂದು ವೇಳೆ ನೀವು ನಿಮ್ಮ ಬಾಳ ಸಂಗಾತಿಯ ಕುರಿತಾಗಿ ನೀವು ಅತೃಪ್ತಿಯನ್ನು ಹೊಂದಿಕೊಂಡಿದ್ರಿ ಅಂದರೆ
What are you waiting for? Her to die?
ನೀವು ಏನಕ್ಕ ಕಾಯ್ತಾ ಇದ್ದೀರಿ? ಹಾಗಾದರೆ ಆಕೆ ಅಥವಾ ಆತನು ಸಾಯಬೇಕು ಅಂತನಾ?
So you can find someone better?
ನೀವು ಇನ್ನೂ ಉತ್ತಮವಾಗಿರುವಂಥ ವ್ಯಕ್ತಿಯನ್ನು ಕಂಡ್ಕೋಬಹುದು ಅನ್ನುವಂಥ ವಿಷಯದಲ್ಲಿ ಏನಾದರೂ ಕಾಯ್ತಾ ಇದ್ದೀರಾ?
I tell you, the next one you get will be worse.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನೀವೇನು ಆಯ್ಕೆ ಮಾಡ್ಕೊಳ್ತಿರಲ್ಲ ನಂತರ ವ್ಯಕ್ತಿ ಅದಕ್ಕಿಂತ ಕೆಟ್ಟದಾಗಿರುತ್ತೆ.
So be content with what God has given you.
ದೇವ್ರು ನಿಮಗೇನು ಕೊಟ್ಟಿದಾರಲ್ಲ ಆ ವಿಷಯದಲ್ಲಿ ತೃಪ್ತರಾಗಿರುವುದನ್ನು ಕಲಿತುಕೊಳ್ಳ್ರಿ.
I believe many of your problems would be solved
ನಾನು ನಂಬುತ್ತೇನೆ ನಿಮ್ಮ ಅನೇಕ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತವೆ, ಅಂದರೆ ಪರಿಹಾರವನ್ನು ಕಂಡುಕೊಳ್ಳುತ್ತವೆ.
if you learn contentment. I have learned it's an education.
ನೀವು ತೃಪ್ತಿಯನ್ನು ಕಲಿತುಕೊಂಡಾಗ ಮಾತ್ರ. ತೃಪ್ತಿಯನ್ನು ಕಲಿತುಕೊಳ್ಳುವಂಥದ್ದು ಒಂದು ವಿದ್ಯಾಭ್ಯಾಸದ ರೀತಿಯಲ್ಲಿದೆ.
It doesn't come automatically.
ಅದು ತಕ್ಷಣಕ್ಕೆ ತನ್ನಿಂತಾನೇ ಬರುವಂಥದ್ದಲ್ಲ.
Paul said, I have learned to be content.
ಪೌಲನು ಹೇಳ್ತಾನೆ, ನಾನು ತೃಪ್ತನಾಗಿರುವುದನ್ನು ಕಲಿತುಕೊಂಡಿದ್ದೇನೆ ಎಂಬುದಾಗಿ.
Be content with the husband God's given you.
ದೇವರು ನಿಮಗೆ ಕೊಟ್ಟಿರುವಂಥ ಗಂಡನ ವಿಷಯದಲ್ಲಿ ನೀವು ತೃಪ್ತರಾಗಿರ್ರಿ.
Some people are not content with the children God's given them. You feel they should have been more intelligent
ಕೆಲವು ಜನರು ತಮಗಿರುವಂಥ ಮಕ್ಕಳ ವಿಷಯದಲ್ಲಿ ತೃಪ್ತಿಯನ್ನು ಹೊಂದಿರುವುದಿಲ್ಲ. ಅವರು ಭಾವಿಸುತ್ತಾರೆ ಇನ್ನೂ ಸ್ವಲ್ಪ ಅವರು ಬುದ್ಧಿವಂತರಾಗಿರಬೇಕಿತ್ತು ಅಂತ,
or better looking or something like that.
ಅಥವಾ ಇನ್ನೂ ಸ್ವಲ್ಪ ಉತ್ತಮವಾಗಿ ಕಂಡಿದ್ರೆ ಚೆನ್ನಾಗಿರ್ತಿತ್ತು, ಅಥವಾ ಇನ್ನೂ ಇತರೆ ಈ ರೀತಿಯಾಗೆಲ್ಲ ಭಾವಿಸುತ್ತಾರೆ.
Well, whatever they got, they got from you. Don't blame them.
ಅವರು ಏನನ್ನೇ ಪಡೆದುಕೊಂಡಿದ್ರೂ ನಿಮ್ಮಿಂದನೇ ಪಡೆದುಕೊಂಡಿರ್ತಾರೆ. ಹಾಗಾಗಿ ಅವರನ್ನು ದೂಷಣೆ ಮಾಡಬೇಡ್ರಿ.
Be content with what you have.
ನೀವು ಏನೇನೆಲ್ಲ ಹೊಂದಿದ್ದೀರಲ್ಲ ಆ ವಿಷಯದಲ್ಲಿ ತೃಪ್ತಿಯನ್ನು ಕಲಿತುಕೊಳ್ಳ್ರಿ.
Be content with your circumstances.
ನಿಮ್ಮ ಪರಿಸ್ಥಿತಿಗಳ ವಿಷಯದಲ್ಲಿ ತೃಪ್ತಿಯಿಂದ ಇರ್ರಿ.
If you can find a better job, by all means look for a better job. And until you get that one, be content.
ನೀವು ಉತ್ತಮ ಉದ್ಯೋಗವನ್ನು ಹುಡುಕಬೇಕಾ ಅಥವಾ ಕಂಡುಕೋಬೇಕಾ? ತಪ್ಪಿಲ್ಲ, ಅದನ್ನು ಕಂಡುಕೊಳ್ಳ್ರಿ. ಆದರೆ ಅದು ಸಿಗೋವರೆಗೂ ನಿಮಗಿರುವಂಥ ಉದ್ಯೋಗದಲ್ಲಿ ತೃಪ್ತಿಯಿಂದ ಇರ್ರಿ.
Because by perpetual complaining and grumbling, you're only destroying yourself.
ನೀವು ಶಾಶ್ವತವಾಗಿ ಗುಣುಗುಡ್ತಾ ಇದ್ರೆ ಅಥವಾ ದೂರುತ್ತಾ ಇದ್ರೆ ನಿಮ್ಮನ್ನು ನೀವೇ ನಾಶ ಮಾಡಿಕೊಳ್ತೀರಿ.
It's really true that the joy of the Lord is our strength.
ಕರ್ತನ ಸಂತೋಷವು ಅಥವಾ ಆನಂದವು ನಮ್ಮ ಬಲವಾಗಿದೆ. ಇದು ನಿಜವಾಗಲೂ ಸತ್ಯವಾದ ಸಂಗತಿ.
And the devil knows that, even if you don't know it.
ನಿಮಗೆ ಅದು ಒಂದು ವೇಳೆ ಗೊತ್ತಿಲ್ಲ ಅಂದರೆ ಸೈತಾನನಿಗೆ ಅದರ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ.
Nehemiah 8 verse 10, the joy of the Lord is our strength.
Nehemiah 8ನೇ ಅಧ್ಯಾಯ 10ನೇ ವಚನ ಈ ರೀತಿ ಹೇಳುತ್ತೆ, ಕರ್ತನ ಆನಂದವು ನಿಮಗೆ ಬಲವಾಗಿದೆ ಅಂತ.
And if the devil wants to make you weak, all he's got to take away from your life is the joy.
ಸೈತಾನನು ನಿಮ್ಮನ್ನ ಬಲಹೀನಗೊಳಿಸಲು ನಿಮ್ಮ ಜೀವಿತದಲ್ಲಿ ಏನಾದರೂ ಒಂದು ತೆಗೆದುಕೊಳ್ಳಬೇಕು ಅಂತ ಬಯಸುವುದಾದರೆ ಅದು ಆನಂದವೇ ಆಗಿರುತ್ತದೆ ಅಥವಾ ಸಂತೋಷವಾಗಿರುತ್ತದೆ.
Haven't you discovered that when your life is full of joy, you're able to do a lot of things which you thought you couldn't do otherwise?
ನೀವು ಗ್ರಹಿಸಿಕೊಂಡಿಲ್ವಾ, ನಿಮ್ಮ ಜೀವಿತದಲ್ಲಿ ಪೂರ್ಣ ಆನಂದ ಇರುವಾಗ ನೀವು ಏನನ್ನಾದರೂ ಮಾಡಲು ಶಕ್ತರಾಗಿರುತ್ತೀರಿ. ಆದರೆ ನಿಮ್ಮಲ್ಲಿ ಪೂರ್ಣ ಆನಂದ ಇಲ್ಲದಿರುವಾಗ ನೀವು ಏನನ್ನು ಮಾಡಲು ಶಕ್ತರಾಗಿರೋದಿಲ್ಲ ಅಂತ.
How it's very difficult for temptation to overcome you when your life is full of joy.
ನಿಮ್ಮ ಜೀವಿತವು ಪೂರ್ಣ ಆನಂದದಿಂದ ಕೂಡಿರುವಾಗ ಶೋಧನೆಯು ನಿಮ್ಮ ಮೇಲೆ ಜಯಗಳಿಸುವುದು ಬಹಳ ಕಷ್ಟ ಅಂತ ನೀವು ಗ್ರಹಿಸಿಕೊಂಡಿದ್ದೀರಾ?
So you got to eliminate discontentment completely from your life, completely.
ಹಾಗಾಗಿ ನಿಮ್ಮ ಜೀವಿತದಿಂದ ಸಂಪೂರ್ಣವಾಗಿ ಅತೃಪ್ತಿಯನ್ನ ತೆಗೆದುಹಾಕಬೇಕು, ಅಂದರೆ ಹೊಡೆದೋಡಿಸಬೇಕು.
Lord, I'm going to be content.
ಕರ್ತರೇ, ನಾನು ತೃಪ್ತನಾಗಿರಬೇಕು ಎಂಬುದಾಗಿ ಹೇಳ್ರಿ.
And I'm not going to compare myself with somebody else's lot in life.
ಯಾರ ಜೀವಿತದಲ್ಲಿ ಬಹಳಷ್ಟು ಇದೆಯಲ್ಲ ಅವರೊಟ್ಟಿಗೆ ನನ್ನನ್ನು ನಾನು ಹೋಲಿಸಿಕೊಳ್ಳಲು ಇಷ್ಟಪಡುವುದಿಲ್ಲ ಅಂತ ಹೇಳ್ರಿ.
I'm going to be content with what I have.
ನನಗಿರುವುದರಲ್ಲಿ ನಾನು ತೃಪ್ತಿಯನ್ನು ಹೊಂದುತ್ತೇನೆ ಎಂಬುದಾಗಿ ಹೇಳ್ರಿ.
And when I'm content with what I have, I'll never be jealous.
ನನಗಿರುವಂಥದ್ದರಲ್ಲಿ ನಾನು ತೃಪ್ತಿಯನ್ನು ಹೊಂದಿಕೊಂಡಿದ್ರೆ ನಾನು ಎಂದಿಗೂ ಹೊಟ್ಟೆ ಕಿಚ್ಚನ್ನು ಪಡುವುದಿಲ್ಲ.
Jealousy comes out of discontentment.
ಹೊಟ್ಟೆ ಕಿಚ್ಚು ಎನ್ನುವಂಥದ್ದು ಅತೃಪ್ತಿಯಿಂದ ಬರುವಂಥದ್ದಾಗಿದೆ.
I'm not happy with what I have. I feel somebody else has got something better, and then I'm jealous of him. That jealousy destroys me.
ನಾನು ನನಗಿರುವಂಥದ್ದರಲ್ಲಿ ಸಂತೋಷವನ್ನು ಹೊಂದಿಕೊಂಡಿರುವುದಿಲ್ಲ. ಆಗ ನನಗನ್ಸತ್ತೆ ನನಗಿಂತ ಮತ್ತೊಬ್ಬರು ಉತ್ತಮವಾದದ್ದನ್ನು ಹೊಂದಿಕೊಂಡಿದ್ದಾರೆ ಅಂತ. ಆಗ ನಾನು ಆತನ ಮೇಲೆ ಹೊಟ್ಟೆ ಕಿಚ್ಚು ಪಡುತ್ತೇನೆ. ಆ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು ನನ್ನನ್ನು ನಾಶಪಡಿಸುತ್ತದೆ.
So we got to eliminate discontentment if you want to eliminate jealousy.
ನಾವು ಹೊಟ್ಟೆ ಕಿಚ್ಚನ್ನು ತೆಗೆದುಹಾಕಬೇಕು ಅಂತ ಅಂದರೆ ಮೊದಲು ಅತೃಪ್ತಿ ಎಂಬುವಂಥದ್ದನ್ನು ತೆಗೆದುಹಾಕಬೇಕು.
God knows exactly what is best for you.
ನಿಮಗೆ ಏನು ಉತ್ತಮ ಎಂಬುದು ದೇವರಿಗೆ ಸರಿಯಾಗಿ ತಿಳಿದಿದೆ.
And be happy with your present circumstances until He changes them.
ಹಾಗಾಗಿ ನಿಮಗಿರುವಂಥ ಪ್ರಸ್ತುತ ಸನ್ನಿವೇಶಗಳನ್ನು ದೇವರು ಬದಲಾಯಿಸುವವರೆಗೆ ಆ ಒಂದು ಸನ್ನಿವೇಶಗಳಲ್ಲಿ ಸಂತೋಷದಿಂದ ಇರ್ರಿ.
Sometimes our circumstances may be difficult.
ಕೆಲವೊಮ್ಮೆ ನಮ್ಮ ಪರಿಸ್ಥಿತಿ ಅಥವಾ ಸನ್ನಿವೇಶಗಳು ಕಷ್ಟದಿಂದ ಕೂಡಿರುತ್ತವೆ.
When Paul was in jail, he didn't say, okay, I'm happy to live in jail forever. He wanted to be free, just like anybody in jail wants to be free.
ಪೌಲನು ಸೆರೆಮನೆಯಲ್ಲಿರುವಾಗ ಸರಿ, ನಾನು ಯಾವಾಗಲೂ ಸೆರೆಮನೆಯಲ್ಲಿ ಇರಲು ಬಯಸುತ್ತೇನೆ ಅಂತ ಹೇಳಲಿಲ್ಲ. ಇತರರು ಹೇಗೆ ಸೆರೆಮನೆಯಿಂದ ಬಿಡುಗಡೆ ಆಗಬೇಕು ಅಂತ ಬಯಕೆಯನ್ನು ಹೊಂದಿದ್ರಲ್ಲ, ಆತನು ಕೂಡ ಎಲ್ಲರಂತೆ ತಾನೂ ಕೂಡ ಬಿಡುಗಡೆ ಆಗಬೇಕು ಅಂತ ಬಯಕೆಯುಳ್ಳವನಾಗಿದ್ದನು.
But he says in Philippians, I think you Philippians are praying for me, and I believe your prayers will deliver me from jail. That's what he said.
ಆದರೆ ಪೌಲನು ಫಿಲಿಪ್ಪಿಯವರಿಗೆ ಹೇಳ್ತಾನೆ, ನೀವು ನನಗಾಗಿ ಪ್ರಾರ್ಥಿಸುತ್ತಾ ಇದ್ದೀರಿ, ನಿಮ್ಮ ಪ್ರಾರ್ಥನೆಯು ನನ್ನನ್ನು ಸೆರೆಮನೆಯಿಂದ ಬಿಡುಗಡೆಗೊಳಿಸುತ್ತದೆ ಎಂಬುದಾಗಿ ಮಾತ್ರ ಪೌಲನು ಹೇಳಿದನಲ್ಲಿ.
So discontentment doesn't mean acceptance of some complicated situation. No.
ತೃಪ್ತಿ ಅಂದರೆ ಜಟಿಲವಾದ ಪರಿಸ್ಥಿತಿಗಳನ್ನು ಒಪ್ಪಿಕೊಳ್ಳುವಂಥದ್ದು ಅಂತ ಅಲ್ಲ. ಅದು
Acceptance is different. I don't accept it, but I'm content with it until God changes it. That's the meaning.
ಒಪ್ಪಿಕೊಳ್ಳುವಂಥದ್ದು ವ್ಯತ್ಯಾಸದಿಂದ ಕೂಡಿದೆ. ನಾನು ಆ ಪರಿಸ್ಥಿತಿಯನ್ನ ಒಪ್ಪಿಕೊಳ್ಳುವುದಿಲ್ಲ, ಆದರೆ ದೇವರು ಆ ಪರಿಸ್ಥಿತಿಯನ್ನ ಬದಲಾಯಿಸುವವರೆಗೆ ನಾನು ಅದರಲ್ಲಿ ತೃಪ್ತನಾಗಿರುತ್ತೇನೆ ಎನ್ನುವುದೇ ತೃಪ್ತಿಯ ಅರ್ಥ.
Certain things, as I said, marriage and all, you can't change, but a job, for example, you move into a house and you're not very happy with it. There's nothing wrong in looking for a better house.
ಕೆಲವು ಪರಿಸ್ಥಿತಿಗಳು ನಾನು ಹೇಳಿದ ಹಾಗೆ ಮದುವೆ ಅನ್ನುವಂಥದ್ದನ್ನು ದೇವರು ಬದಲಾಯಿಸಲು ಆಗುವುದಿಲ್ಲ. ಆದರೆ ಉದಾಹರಣೆಗೆ ಉದ್ಯೋಗ ಅಥವಾ ಮನೆ ಬದಲಾಯಿಸಿಕೊಳ್ಳುವಂಥದ್ದಾಗಿರಬಹುದು. ಒಂದು ವೇಳೆ ನೀವಿರುವಂಥ ಮನೆ ನಿಮಗೆ ಅಷ್ಟು ಸಂತೋಷದಾಯಕವಾಗಿಲ್ಲ ಅಂದರೆ ಒಳ್ಳೆಯ ಮನೆಯನ್ನು ಹುಡುಕುವುದರಲ್ಲಿ ಯಾವುದೇ ತಪ್ಪಿಲ್ಲ.
So I don't mean, you don't take my words in a stupid way.
ನಾನು ಹೇಳುತ್ತಿರುವಂಥದ್ದೇನಪ್ಪ ಅಂದರೆ, ನಾನು ಹೇಳುವಂಥದ್ದನ್ನು ಮೂಢತನದಿಂದ ತೆಗೆದುಕೊಳ್ಬೇಡ್ರಿ.
I'm not saying you got to accept something which you can change.
ನಿಮಗೆ ಯಾವುದು ಬದಲಾಯಿಸಲು ಸಾಧ್ಯವಿದೆಯಲ್ಲ ಅದನ್ನ ಒಪ್ಪಿಕೊಳ್ಳಿರಿ ಅಥವಾ ಸ್ವೀಕಾರ ಮಾಡಿಕೊಳ್ಳಿರಿ ಅಂತ ಹೇಳ್ತಾ ಇಲ್ಲ ನಾನು.
But like that old prayer says, Lord, Give me the serenity. Serenity means the calmness of mind to accept the things I cannot change,
ಒಂದು ಹಳೆಯ ಪ್ರಾರ್ಥನೆ ಇದೆ, ಅದು ಈ ರೀತಿಯಾಗಿ ಹೇಳುತ್ತದೆ: ದೇವರೇ, ನನ್ನ ಕೈಲಿ ಯಾವುದು ಬದಲಾಯಿಸಲು ಆಗುವುದಿಲ್ಲಲ್ಲ ಅಂತಹ ಪರಿಸ್ಥಿತಿಯನ್ನು ಒಪ್ಪಿಕೊಳ್ಳಲು ನನಗೆ ಮನಸ್ಸಿನಲ್ಲಿ ಶಾಂತಿಯನ್ನ ಕೊಡ್ರಿ ಎಂಬುವಂಥ ಪ್ರಾರ್ಥನೆ.
the courage or the boldness to change the things that I can change,
ನನ್ನ ಕೈಯಲ್ಲಿ ಬದಲಾಯಿಸಲು ಸಾಧ್ಯವಿರುವಂಥ ಸಂಗತಿಗಳನ್ನು ಬದಲಾಯಿಸಲು ನನಗೆ ಧೈರ್ಯವನ್ನು ಕೊಡ್ರಿ ಎಂಬುದಾಗಿ ಪ್ರಾರ್ಥಿಸಬೇಕು.
and the wisdom to know the difference between the two, which things I can change and which things I cannot change. A very good prayer.
ಈ ಎರಡರ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳಲು ಜ್ಞಾನವನ್ನು ಕೇಳಿಕೊಳ್ಳಬೇಕು. ಯಾವ ಸಂಗತಿಗಳನ್ನು ನಾನು ಬದಲಾಯಿಸಬಹುದು, ಯಾವ ಸಂಗತಿಗಳನ್ನು ನಾನು ಬದಲಾಯಿಸಲಾಗುವುದಿಲ್ಲ ಎನ್ನುವಂಥ ವಿಷಯದಲ್ಲಿ ಜ್ಞಾನವನ್ನು ಕೊಡ್ರಿ ಎಂಬುವಂಥ ಪ್ರಾರ್ಥನೆಯು ಬಹಳ ಒಳ್ಳೆಯ ಪ್ರಾರ್ಥನೆಯಾಗಿದೆ.
Lord, give me the serenity to accept the things I cannot change,
ದೇವರೇ, ನಾನು ಬದಲಾಯಿಸಲು ಸಾಧ್ಯವಾಗದೇ ಇರುವಂಥ ಸಂಗತಿಗಳನ್ನು ಒಪ್ಪಿಕೊಳ್ಳಲು ನನ್ನ ಮನಸ್ಸಿಗೆ ಶಾಂತಿಯನ್ನು ಕೊಡ್ರಿ ಎಂಬುದಾಗಿ ಕೇಳುವಂಥದ್ದು.
the courage to change the things I can,
ನಾನು ಬದಲಾಯಿಸಲು ಯಾವುದು ಸಾಧ್ಯ ಇದೆಯಲ್ಲ ಅದನ್ನು ಬದಲಾಯಿಸಲು ನನಗೆ ಧೈರ್ಯವನ್ನು ಕೊಡ್ರಿ ಎಂಬುವಂಥ ಪ್ರಾರ್ಥನೆ.
and the wisdom to know the difference between the two.
ಇವೆರಡರ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳಲು ಜ್ಞಾನ, ಈ ವಿಷಯವಾಗಿ ನಾವು ಪ್ರಾರ್ಥಿಸಬೇಕು.
So,
ಹಾಗಾಗಿ
there are certain things which can never be changed.
ಕೆಲವು ನಿಶ್ಚಿತ ಸಂಗತಿಗಳು ಎಂದಿಗೂ ಬದಲಾಗುವುದಿಲ್ಲ.
For example, the way you look or the color of your skin and many things like that.
ಉದಾಹರಣೆಗೆ ನಿಮ್ಮ ಚರ್ಮದ ಬಣ್ಣ ಮತ್ತು ಇನ್ನು ಅನೇಕ ಸಂಗತಿಗಳು ಈ ರೀತಿಯಾಗಿ.
And certain circumstances also can never be changed. You can't change your parents. You can't change your wife or husband.
ಕೆಲವು ಪರಿಸ್ಥಿತಿಗಳು ಎಂದಿಗೂ ಬದಲಾಗುವುದಿಲ್ಲ. ನೀವು ನಿಮ್ಮ ಪೋಷಕರನ್ನಾಗಲಿ ಅಥವಾ ನಿಮ್ಮ ಗಂಡನನ್ನಾಗಲಿ ಹೆಂಡತಿಯನ್ನಾಗಲಿ ಬದಲಾಯಿಸಲು ಆಗುವುದಿಲ್ಲ.
You can't change your children. I mean, the type of children you have. We hope they'll be better.
ನೀವು ನಿಮ್ಮ ಮಕ್ಕಳನ್ನು ಬದಲಾಯಿಸಲು ಆಗುವುದಿಲ್ಲ. ನನ್ನರ್ಥ, ನೀವು ಯಾವ ರೀತಿಯ ಮಕ್ಕಳನ್ನು ಹೊಂದ್ಕೊಂಡಿರ್ತಿರಲ್ಲ ಅದನ್ನು ಬದಲಾಯಿಸಲು ಆಗುವುದಿಲ್ಲ. ನಾವು ನಿರೀಕ್ಷಿಸಬಹುದು ಅವರು ಉತ್ತಮರಾಗ್ತಾರೆ ಅಂತ.
But if we are content there, there can be a transformation in that situation.
ಆದರೆ ನಾವು ಅಲ್ಲಿ ತೃಪ್ತಿಯನ್ನು ಹೊಂದಿದರೆ ಆ ಒಂದು ಪರಿಸ್ಥಿತಿಯಲ್ಲಿ ರೂಪಾಂತರವಾಗುತ್ತದೆ.
So we got to eliminate from our life all discontent.
ಹಾಗಾಗಿ ನಮ್ಮ ಜೀವಿತದಲ್ಲಿನ ಎಲ್ಲ ವಿಧವಾದ ಅತೃಪ್ತಿಯನ್ನು ತೆಗೆದುಹಾಕಬೇಕು.
Even spiritually, don't compare yourself with somebody else and wish you had what he had.
ಆತ್ಮಿಕವಾಗಿಯೂ ಕೂಡ ನೀವು ಇತರರೊಟ್ಟಿಗೆ ಹೋಲಿಸಿಕೊಳ್ಳಬೇಡ್ರಿ ಮತ್ತು ಇತರರು ಹೊಂದಿರುವಂಥದ್ದನ್ನು ನೀವು ಹೊಂದಬೇಕು ಅಂತ ಬಯಸಬೇಡ್ರಿ.